ಸಾರಿಗೆ ನೌಕರರ ಪ್ರತಿಭಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೆಳಗಿನಿಂದ ಏನೆಲ್ಲ ವಿದ್ಯಮಾನಗಳು ನಡೀತು ಅನ್ನೋದರ ಜೊತೆಗೆ ಇನ್ನುಳಿದ ಮೇಜರ್ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಸತತ ನಾಲ್ಕು ದಿನಗಳಿಂದ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಸಾರಿಗೆ ನೌಕರರು ಪ್ರತಿಭಟನೆ ಮಾಡ್ತಾ ಇದ್ರು. ಪ್ರತಿಭಟನೆ ಕೊನೆಗೂ ಅಂತ್ಯಗೊಂಡಿದೆ. ಸಾರಿಗೆ ನೌಕರರ ಮುಷ್ಕರ ವಾಪಸ್ ಪಡೆದಿದ್ದು ಕೆಲಸಕ್ಕೆ ತೆರಳುವಂತೆ ಕೋಡಿಹಳ್ಳಿ ಚಂದ್ರಶೇಖರ್ ಪ್ರತಿಭಟನಾಕಾರರಿಗೆ ಕರೆ ಕೊಟ್ಟರು. ಇಂದಿನಿಂದಲೇ ಬಸ್ಗಳು ರಸ್ತೆಗೆ ಇಳಿಯಲಿದ್ದು ಹೈರಾಣಾಗಿದ್ದ ಪ್ರಯಾಣಿಕರಿಗೆ ರಿಲೀಫ್ ಸಿಕ್ಕಂತಾಗಿದೆ. ಸರ್ಕಾರಿ ನೌಕರಿ ಆಗ್ಬೇಕೆಂಬುದು ನಮ್ಮ ಬೇಡಿಕೆ. ಹತ್ತು ಬೇಡಿಕೆಗಳ ಪೈಕಿ ಒಂಬತ್ತು ಬೇಡಿಕೆಗಳನ್ನ ಒಪ್ಪಿದ್ದಾರೆ. ನಾವು ಕೇಳಿದ್ದ ತಿದ್ದುಪಡಿಯನ್ನು ಮಾಡಿ ಕಳುಹಿಸಿದ್ದಾರೆ. ಆರನೇ ವೇತನ ಆಯೋಗ ಜನವರಿಯಲ್ಲಿ ಜಾರಿಯಾಗಬೇಕಿತ್ತು. ಸರ್ಕಾರ ಆದೇಶ ಜಾರಿ ಮಾಡೋ ಜವಾಬ್ದಾರಿ ನನ್ನದು ಅಂತ ಮುಷ್ಕರ ನಿರತ ನೌಕರರಿಗೆ ಕೋಡಿಹಳ್ಳಿ ಭರವಸೆಯನ್ನ ಕೊಟ್ಟಿದ್ದಾರೆ. ಅಲ್ಲದೆ ಸರ್ಕಾರಕ್ಕೆ ಕೋಡಿಹಳ್ಳಿ ಚಂದ್ರಶೇಖರ್ ಮೂರು ತಿಂಗಳ ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ. ಭರವಸೆ ಈಡೇರಿಸದಿದ್ರೆ ಮತ್ತೆ ಬೀದಿಗೆ ಬಂದು ಹೋರಾಟ ಮಾಡೋ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಈ ಮುಷ್ಕರವನ್ನ ಹಿಂಪಡೆಯುವಂತ ಕೆಲಸ ಇವತ್ತ ನಾವು ಕೈಗೆ ತಗೊಂಡಿದ್ದೀವಿ. ಕಾರಣ, ಸರ್ಕಾರ ಏನು ನಮ್ಮ ಹತ್ತು ಮುಖ್ಯವಾದ ವಿಷಯಗಳ ಪೈಕಿ ಒಂಬತ್ತು ವಿಷಯಗಳನ್ನ ಅವರು ಮಾನ್ಯ ಮಾಡಿದ್ದಾರೆ. ಅದರಲ್ಲಿ ಸಣ್ಣ ಪುಟ್ಟ ತಿದ್ದುಪಡಿಗಳನ್ನ ಮಾಡೋದಕ್ಕೂ ಕೂಡ ಒಪ್ಕೊಂಡಿದ್ದಾರೆ.
ಪ್ರಾರಂಭದಲ್ಲಿ ನಾನು ನಾಡಿನ ಜನತೆಗೆ ಅಭಿನಂದನೆಗಳನ್ನು ಹೇಳಬೇಕು. ಯಾಕಂತಂದರೆ ಇಂಥ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಜೊತೆಗೆ ಕೈ ಜೋಡಿಸಿ ಸಹಕಾರ ಕೊಟ್ಟಿರ್ತಕ್ಕಂಥದ್ದಕ್ಕೆ ನಾಡಿನ ಜನತೆಗೆ ನಾನು ಅಭಿನಂದನೆಗಳನ್ನು ಹೇಳ್ತೀನಿ. ಮತ್ತು ವಿಶೇಷವಾಗಿ ಇವತ್ತು ಮೂರು ದಿನಗಳ ಕಾಲ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಜೊತೆಗಿದ್ಕೊಂಡಿರ್ತಕ್ಕಂಥ ಆರ್ ಅಶೋಕ್ ಅವರು, ಬೊಮ್ಮಾಯಿಯವರು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಬಗೆಹರಿಸೋದ್ರಲ್ಲಿ ಎಲ್ಲರೂ ಕೂಡ ನಾವು ಸತತ ಪ್ರಯತ್ನದಿಂದ ಇದೊಂದು ಯಶಸ್ವಿಯಾಗಿದೆ. ಪ್ರಾರಂಭದಲ್ಲಿ.
ಬೆಂಗಳೂರಿನಲ್ಲಿ ನಡೆದ ಸಾರಿಗೆ ನೌಕರರ ಮುಷ್ಕರ ಅಂತ್ಯಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಕಳೆದ ನಾಲ್ಕು ದಿನಗಳಿಂದ ಬೇಸತ್ತಿದ್ದ ಜನರಲ್ಲಿ ಮಂದಹಾಸ ಮೂಡಿದೆ. ಈಗಾಗಲೇ ಬಿಎಂಟಿಸಿ, ಕೆಎಸ್ಆರ್ಟಿಸಿ ಬಸ್ಗಳು ಸಂಚಾರ ಆರಂಭಿಸಿವೆ. ಮೆಜೆಸ್ಟಿಕ್ ಬಿಎಂಟಿಸಿ ಬಸ್ ನಿಲ್ದಾಣದತ್ತ ಜನ ಆಗಮಿಸ್ತಾ ಇದ್ದಾರೆ. ಮುಷ್ಕರ ನಿಲ್ಲಿಸಿ ಕರ್ತವ್ಯಕ್ಕೆ ಹಾಜರಾಗ್ತಾ ಇರೋ ಚಾಲಕರು ಹಾಗೂ ನಿರ್ವಾಹಕರಿಗೆ ಕನ್ನಡ ಪರ ಹೋರಾಟಗಾರರು ಗುಲಾಬಿ ಹೂ ನೀಡಿ ಅಭಿನಂದಿಸಿದ್ದಾರೆ. ಮೆಜೆಸ್ಟಿಕ್ನಲ್ಲಿ ಕರ್ತವ್ಯಕ್ಕೆ ಹಾಜರಾದ ಹಿನ್ನೆಲೆಯಲ್ಲಿ ಕನ್ನಡ ಪರ ಹೋರಾಟಗಾರರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇನ್ನು ರಾಜ್ಯದಲ್ಲಿ ಬಸ್ ಸಂಚಾರ ಶುರುವಾಗಿದೆ. ಮೈಸೂರು, ಬೆಳಗಾವಿ, ಹುಬ್ಬಳ್ಳಿ, ರೋಣ, ಹಾವೇರಿ, ದಾವಣಗೆರೆ, ಗದಗ, ವಿಜಯಪುರ ಸೇರಿದಂತೆ ರಾಜ್ಯದಲ್ಲಿ ಬಸ್ಗಳ ಸಂಚಾರ ಆರಂಭಗೊಂಡಿದೆ. ಯಾದಗಿರಿಯಲ್ಲಿ ಸಾರಿಗೆ ನೌಕರರ ವಿಜಯೋತ್ಸವ ನಡೆಯಿತು. ಯಾದಗಿರಿ ಕೇಂದ್ರ ಬಸ್ ನಿಲ್ದಾಣದಲ್ಲಿ ನೌಕರರು ಪಟಾಕಿ ಹಚ್ಚಿ ಸಿಹಿ ಹಂಚಿ ಸಂಭ್ರಮಿಸಿದರು. ಕೋಡಿಹಳ್ಳಿ ಚಂದ್ರಶೇಖರ್ ವಿರುದ್ಧ ಅನಂತ ಸುಬ್ಬರಾವ್ ವಾಗ್ದಾಳಿ ನಡೆಸಿದ್ದಾರೆ. ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ ಅವರು, ಇವತ್ತು ಆರು ಕೋಟಿ ಜನರಿಗೆ ನೋವಾಗಿದೆ. ನೋಟಿಸ್ ಕೊಡದೆ ಮುಷ್ಕರ ಆರಂಭಿಸಿದ್ದಾರೆ. ಮುಷ್ಕರ ಅಂದ್ರೆ ಮಕ್ಕಳ ಆಟ ಅಲ್ಲ. ನಾವು ಮಾತುಕತೆಗೆ ಕರೆದ್ರೂ ಬಂದಿಲ್ಲ. ನಮ್ಮನ್ನ ಕಂಡ್ರೆ ಒಂಥರ ದ್ವೇಷ ಅವರಿಗೆ. ಅನುಭವಸ್ಥ ನೌಕರರು ಕೋಡಿಹಳ್ಳಿ ಜೊತೆಗಿಲ್ಲ. ನಾನು ನೌಕರರಿಗೆ ಅಡ್ಡಿ ಆಗ್ತೀನಿ ಅಂತ ವಿಷ ತುಂಬಿದ್ದಾರೆ. ನಾನ್ಯಾಕೆ ನೌಕರರಿಗೆ ಅಡ್ಡಿಯಾಗ್ಲಿ? ನನ್ನ ಬಗ್ಗೆ ಬೈದ್ಕೊಂಡು ತಿರುಗ್ತಾ ಇದ್ದಾರೆ ಅಂತ ಕಿಡಿಕಾರಿದ್ದಾರೆ.
ಒಂದೇನೆಂದರೆ, ಇಲ್ಲ ವೆಸ್ಟೆಡ್ ಇಂಟ್ರೆಸ್ಟ್ ಅವ್ರಲ್ಲಿ ಇರಬೇಕು ಅಥವಾ ಅಜ್ಞಾನದಿಂದ ಕರೆ ಕೊಟ್ಟಿದ್ದಾರೆ. ಸ್ಟ್ರೈಕ್ ಮಾಡಿಬಿಟ್ಟು ಸರ್ಕಾರಿ ನೌಕರರು ಮಾಡಿ ಅಂದರೆ ಯಾರೂ ಮಾಡೋಕ್ಕಾಗೋದಿಲ್ಲ. ಕಾರಣ ಏನಂದರೆ ಅದರ ಸಾಧಕ ಬಾಧಕಗಳು ನೋಡಬೇಕು. ನಾನು KodihalliChandrashekar ಕೇಳಿಕೊಂಡು ಒಂದು ರಾಂಗ್ ಡಿಸಿಷನ್ ನೀವು ತಗೊಂಡ್ರಿ, ನಿಮಗೆ ಇಂಥ ಸ್ಟ್ರೈಕ್ ಲೀಡ್ ಮಾಡೋ ಅಭ್ಯಾಸ ಇರಲಿಲ್ಲ, ಅನುಭವ ಬಂತು, ಅದರಿಂದ ಪಾಠ ಕಲೀರಿ ಆ್ಯಂಡ್ ಜನಗಳ ಕ್ಷಮೆ ಕೇಳಿ. ಮೂರು ದಿವಸ ನಾಲ್ಕು ದಿವಸ ಜನಗಳಿಗೆ ತೊಂದರೆ ಕೊಟ್ಟಿದ್ದಾರೆ ನೀವು. ಮುಂದೆ ಇಂಥ ಸ್ಟ್ರೈಕ್ಗಳಿಂದ ನಮ್ಮಂಥವ್ರ ಹತ್ರ ಮಾತಾಡಿ ನೀವು.
ಕಳೆದ ಮೂರು ದಿನದ ಮುಷ್ಕರದಿಂದ ಸಾರಿಗೆ ಇಲಾಖೆ ಕೋಟ್ಯಾಂತರ ರೂಪಾಯಿ ನಷ್ಟ ಅನುಭವಿಸಿದೆ. ನಷ್ಟದ ಬಗ್ಗೆ ಸಿಎಂ ಬಿಎಸ್ವೈಗೆ ಸಾರಿಗೆ ಸಚಿವ ಲಕ್ಷ್ಮಣ್ ಸವದಿ ಮಾಹಿತಿಯನ್ನ ಕೊಟ್ಟರು. ಮೂರು ದಿನಗಳಲ್ಲಿ ಸುಮಾರು ಇಪ್ಪತ್ಮೂರು ಕೋಟಿಗೂ ಹೆಚ್ಚು ನಷ್ಟ ಉಂಟಾಗಿದೆ. ಹೀಗಾಗಿ ಸಚಿವ ಲಕ್ಷ್ಮಣ್ ಸವದಿ ಸರ್ಕಾರದಿಂದ ಆರ್ಥಿಕ ನೆರವನ್ನ ಕೋರಿದ್ರು. ಬಾಕಿ ವೇತನ, ಮುಷ್ಕರ ನಷ್ಟಕ್ಕೆ ನೆರವು ನೀಡುವಂತೆ ಮನವಿ ಮಾಡಿದ್ರು. ಬಾಗಲಕೋಟೆಯಲ್ಲಿ ಬಸ್ ಆರಂಭವಾಗಿದ್ದಕ್ಕೆ ಮುಷ್ಕರ ನಿರತ ನಿರ್ವಾಹಕಿಯರು ಕಣ್ಣೀರು ಹಾಕಿದ್ದಾರೆ. ಕಾರ್ಮಿಕ ಮುಖಂಡ ಅನಂತ್ ಸುಬ್ಬರಾವ್ ವಿರುದ್ಧ ಬಸ್ ನಿರ್ವಾಹಕಿಯರು ಆಕ್ರೋಶ ವ್ಯಕ್ತಪಡಿಸಿದ್ರು. ಮೂರು ದಿನದ ಹೋರಾಟ ಮುಷ್ಕರ ವ್ಯರ್ಥವಾಯಿತು ಅಂತ ಬಸ್ ನಿರ್ವಾಹಕಿಯರು ಕಣ್ಣೀರಿಟ್ರು. ಸಾರಿಗೆ ನೌಕರರನ್ನ ಸರ್ಕಾರಿ ನೌಕರರನ್ನಾಗಿ ಪರಿಗಣಿಸಲಿ ಅಂತ ಹೋರಾಡ್ತಿದ್ದೇವೆ, ಇದೀಗ ನಮ್ಮ ಹೊಟ್ಟೆ ಮೇಲೆ ಕಾಲಿಟ್ಟು ಬಸ್ ಓಡಿಸ್ತಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಅಲ್ಲದೆ ಡಿಸಿಎಂ ಗೋವಿಂದ ಕಾರಜೋಳ ವಿರುದ್ಧವೂ ಕಿಡಿಕಾರಿದ್ರು. ಹಾಗೆಯೇ ಬೆಳಗಾವಿ ಡಿಸಿ ಮುಂದೆ ಮಹಿಳಾ ಸಿಬ್ಬಂದಿ ಕಣ್ಣೀರಿಟ್ಟಿದ್ದಾರೆ. Belagavi D C M G Hiremath, police commissioner Thyagaraj, S P Lakshman Nimbaragi ಮುಂದೆ ಕಣ್ಣೀರು ಹಾಕಿದ್ದಾರೆ. ಮಹಿಳಾ ಸಿಬ್ಬಂದಿ ಬಿವಿ ಗಚ್ಚಿನಮಠ ಎಂಬುವವರು ಸಾರಿಗೆ ನೌಕರರಿಗೆ ಮೇಲಾಧಿಕಾರಿಗಳಿಂದ ಕಿರುಕುಳ ಹೆಚ್ಚಾಗಿದ್ದು, ಹೋರಾಟದಲ್ಲಿ ಭಾಗವಹಿಸಿದ್ದಕ್ಕೆ ನನಗೆ ಭಟ್ಕಳಗೆ ವರ್ಗಾವಣೆ ಮಾಡಿದ್ರು, ಮೆಮೊ ಕೊಡ್ತಾರೆ, ಡಿಸ್ಮಿಸ್ ಮಾಡ್ತಾರೆ, ಹತ್ತು ಸಾವಿರ ರೂಪಾಯಿ ದಂಡ ಹಾಕ್ತಾರೆ, ಹೋರಾಟದಲ್ಲಿ ಭಾಗವಹಿಸಿದ್ರೆ, ನೇತೃತ್ವ ವಹಿಸಿದ್ರೆ ಟಾರ್ಗೆಟ್ ಮಾಡ್ತಾರೆ. ಮೇಲಾಧಿಕಾರಿಗಳ ಕಿರುಕುಳವನ್ನ ಎಳೆ ಎಳೆಯಾಗಿ ಮಹಿಳಾ ಸಿಬ್ಬಂದಿ ಬಿಚ್ಚಿಟ್ರು. ಈ ವೇಳೆ ಡಿಸಿ ಎಂಜಿ ಹಿರೇಮಠ ತೊಂದರೆ ಆಗದಂತೆ ನಾವು ನೋಡ್ಕೊಳ್ತೀವಿ ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಸಾರಿಗೆ ನೌಕರರ ಮುಷ್ಕರ ಮುಗಿದಿದೆ. ಆದ್ರೆ ಮುಷ್ಕರದ ಬಿಸಿ ಮಾತ್ರ ಪ್ರಯಾಣಿಕರಿಗೆ ತಟ್ಟಿತು. ಬಸ್ ಇಲ್ಲದೆ ರೋಸಿ ಹೋಗಿದ್ದ ಪ್ರಯಾಣಿಕರು ಬಸ್ ನಿಲ್ದಾಣಗಳಲ್ಲೇ ಪರದಾಡಿದ್ರು. ರಾಯಚೂರಿನ ಸಿಂಧನೂರು ತಾಲೂಕಿನ ಹೊಸಳ್ಳಿ ಕ್ಯಾಂಪ್ನಲ್ಲಿ ಸಾರಿಗೆ ಬಸ್ಗೆ ಕಲ್ಲು ತೂರಾಟ ಮಾಡಲಾಯಿತು. ಶಿವಮೊಗ್ಗದಿಂದ ರಾಯಚೂರಿಗೆ ಬಸ್ ಬರ್ತಾ ಇದ್ದಾಗ ದುಷ್ಕರ್ಮಿಗಳು ಬೈಕ್ನಲ್ಲಿ ಬಂದು ಕಲ್ಲು ತೂರಿದ್ರು. ಅದೃಷ್ಟವಶಾತ್ ಕಲ್ಲೇಟಿನಿಂದ ಬಸ್ ಚಾಲಕ ಪಾರಾಗಿದ್ದಾನೆ. ಇನ್ನೊಂದ್ ಕಡೆ ಬೀದರ್ನ ಶಿವನಗರ ಬಳಿ ಬರೀದ್ ಶಾಹಿ ಗಾರ್ಡನ್ ಹತ್ತಿರ ಕಿಡಿಗೇಡಿಗಳು ಈಶಾನ್ಯ ಸಾರಿಗೆ ಬಸ್ಗೆ ಕಲ್ಲು ತೂರಿ ಪರಾರಿಯಾಗಿದ್ದಾರೆ. ಕಲಬುರಗಿಯಿಂದ ಬೀದರ್ಗೆ ಬರ್ತಾ ಇದ್ದ ಬಸ್ನಲ್ಲಿ ಇಪ್ಪತ್ತೈದು ಜನ ಪ್ರಯಾಣಿಕರಿದ್ರು. ಆದ್ರೆ ಅದೃಷ್ಟವಶಾತ್ ಪ್ರಯಾಣಿಕರಿಗೆ ಯಾವುದೇ ಗಾಯಗಳಾಗಿಲ್ಲ. ಮೈಸೂರಿನಲ್ಲಿ ಕೆಎಸ್ಆರ್ಟಿಸಿ ಬಸ್ಗೆ ಕಿಡಿಗೇಡಿಗಳು ಕಲ್ತೂರಾಟ ಮಾಡಿದ್ದಾರೆ. ಪಿರಿಯಾಪಟ್ಟಣದ ಸೀಗೂರು ಗೇಟ್ ಬಳಿ ಬಸ್ ಹಿಂಬದಿ ಗ್ಲಾಸ್ಗೆ ಕಿಡಿಗೇಡಿಗಳು ಕಲ್ಲು ತೂರಿ ಎಸ್ಕೇಪ್ ಆಗಿದ್ದಾರೆ. ಭದ್ರತೆ ನಡುವೆ ಬಂದರೂ ಬಸ್ ಮೇಲೆ ಕಲ್ಲು ತೂರಾಟ ಮಾಡಲಾಗಿದೆ. ಬಸ್ನಲ್ಲಿ ಇಪ್ಪತ್ತಾರು ಪ್ರಯಾಣಿಕರು, ಆರು ಮಂದಿ ಸಿಬ್ಬಂದಿಗಳಿದ್ರು. ಪ್ರಯಾಣಿಕರನ್ನ ಕೆಳಗಿಳಿಸಿ ಡ್ರೈವರ್ ಬಸ್ ಅನ್ನ ಪೊಲೀಸ್ ಠಾಣೆಗೆ ತಂದು ನಿಲ್ಲಿಸಿದ್ರು.
ಇನ್ನು ಕೋಡಿಹಳ್ಳಿ ಚಂದ್ರಶೇಖರ್ ವಿರುದ್ಧ ಮಾಜಿ ಸಚಿವ ಸೊಗಡು ಶಿವಣ್ಣ ಹರಿಹಾಯ್ದಿದ್ದಾರೆ. ತುಮಕೂರಿನಲ್ಲಿ ಮಾತನಾಡಿದ ಅವರು, ಕೋಡಿಹಳ್ಳಿ ಚಂದ್ರಶೇಖರ್ ಒಬ್ಬ ಚೈನಾ ಮಾಡೆಲ್. ಆತನು ಕಮ್ಯುನಿಸ್ಟ್ ನಿಬಂಧನೆಗಳನ್ನ ಬಲವಾಗಿ ಹೇರ್ತಿದ್ದಾನೆ. ಸಾರಿಗೆ ನೌಕರ ಹೋರಾಟ ದಾರಿ ತಪ್ಪಿಸ್ತಾ ಇದ್ದಾನೆ. ಕೋವಿಡ್ ಸಂದರ್ಭದಲ್ಲಿ ಈತ ರೈತರ ನೆರವಿಗೆ ನಿಂತಿಲ್ಲ. ರೈತರ ತರಕಾರಿಗಳು ರಸ್ತೆಗೆ ಬಿದ್ದಿತ್ತು. ನಾವದನ್ನ ಬೆಂಗಳೂರಿಗೆ ರವಾನಿಸಿ ಮಾರಾಟ ಮಾಡಿದ್ವಿ. ಈತನಿಗೆ ಮಾನ ಮರ್ಯಾದೆ ಇಲ್ವಾ? ಸಾರಿಗೆ ನೌಕರರನ್ನ ಎತ್ತಿ ಕಟ್ತಾನೆ, ಆತನಿಗೆ ನಾಚಿಕೆ ಆಗಬೇಕು. ಈತನನ್ನ ಮೇಧಾವಿ ಅಂದ್ಕೊಂಡಿದ್ದೆ, ಈತ ವ್ಯವಸ್ಥೆಯನ್ನ ಬುಡಮೇಲು ಮಾಡುವಂತಹ ಮೇಧಾವಿ. ಈತನನ್ನ ಸರ್ಕಾರ ಯಾಕೆ ಸುಮ್ಮನೆ ಬಿಟ್ಟಿದೆ? ಅರೆಸ್ಟ್ ಮಾಡಿ ಒಳಕ್ ಹಾಕೋದಲ್ವಾ ಅಂತ ಕಿಡಿಕಾರಿದ್ರು.
ಕೋಡಿಹಳ್ಳಿ ಚಂದ್ರಶೇಖರ್ ಯಾರು ಬಂದವ ಮನುಷ್ಯ ದಿಢೀರ್ನೆ, ಇವೇನು ಚೈನಾದಿಂದ ಬಂದೋ ಎಲ್ಲಿಂದ ಬಂದ, ಉತ್ತರ ಕೊರಿಯಾದಿಂದ ಬಂದೋ ಗೊತ್ತಿಲ್ಲ. ಎಂಪ್ಲಾಯ್ಸು ಸತ್ಯಾಗ್ರಹ ಮಾಡ್ತಿದ್ರಲ್ಲ, ಅದಕ್ಕೆ ಸೇರ್ಕೊಂಬಿಟ್ಟ. ಸೇರ್ಕೊಂಬಿಟ್ಟು ಅವದೇ ಆಗಿರ್ತಕ್ಕಂಥ ಒಂದು ಇದು ನಿಬಂಧನೆಗಳು, ಕಮ್ಯುನಿಸ್ಟ್ ನಿಬಂಧನೆಗಳು. ನನ್ನ ನನ್ನ ಪ್ರಕಾರ ಅವನು ನಮ್ಮ ದೇಶದನಲ್ಲ, ಎಲ್ಲೋ ಚೈನಾ ಮಾಡಲಿಲ್ಲ ಕಾಣುತ್ತೆ. ಏ ಮಾನ ಮರ್ಯಾದೆ ಇಲ್ಲ, ಆಮೇಲೆ ಎತ್ತು ಕಟ್ತೀನಿ ಅಂತಕ್ಕಂಥದ್ದು ನಾಚಿಕೆ ಆಗೋದಿಲ್ಲ ಅವನು ಚಂದ್ರಶೇಖರ್ಗೆ. ನಾನು ಏನೋ ಪಾಪ ಮೇಧಾವಿ ಇರಬೇಕನ್ನೋ ಅಂದ್ಕೊಂಡಿದ್ದೆ. ಈ ಮೇಧಾವಿ ಯಾರು? ಬುಡಮೇಲು ಮಾಡ್ತಕ್ಕಂಥ ಮೇಧಾವಿ. ಇವನ್ನ ಇನ್ನೂ ಸರ್ಕಾರ ಯಾಕೆ ಬಿಟ್ಟಿದೆ? ಅರೆಸ್ಟ್ ಮಾಡಿ ಒಳಗೆ ಹಾಕ್ಬೇಕಾಯ್ತು.
ಚಾಮರಾಜನಗರದಲ್ಲಿ ನಿನ್ನೆ ರಾತ್ರಿ ಸಂಚಾರಕ್ಕೆ ಮುಂದಾಗಿದ್ದ ಕೆಎಸ್ಆರ್ಟಿಸಿ ಬಸ್ಗೆ ಕಲ್ಲು ತೂರಿದ ಕೆಎಸ್ಆರ್ಟಿಸಿ ಚಾಲಕನೊಬ್ಬರನ್ನ ಬಂಧಿಸಲಾಗಿದೆ. ಚಾಮರಾಜನಗರ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಿಂದ ಈ ಬಸ್ ಕೊಳ್ಳೇಗಾಲಕ್ಕೆ ಹೊರಟಿತ್ತು. ಅಲ್ಲಿಗೆ ಬಂದ ಚಾಲಕ ಪೀಟರ್ ಎಂಬಾತ ಬಸ್ಗೆ ಕಲ್ಲು ತೂರಿ ಬಸ್ ಸಂಚಾರಕ್ಕೆ ತಡೆ ಒಡ್ಡಿದ್ದಾನೆ. ತಕ್ಷಣ ಅಲ್ಲಿಯೇ ಇದ್ದ ಪೊಲೀಸರು ಚಾಲಕ ಪೀಟರ್ನನ್ನ ಬಂಧಿಸಿದ್ದಾರೆ. ಐಪಿಸಿ ಸೆಕ್ಷನ್ ಮುನ್ನೂರ ಐವತ್ಮೂರು ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿ, ಸರ್ಕಾರಿ ಆಸ್ತಿಪಾನಿ ಆಸ್ತಿಪಾಸ್ತಿಗೆ ಹಾನಿ ಆರೋಪದಡಿ ಚಾಲಕ ಪೀಟರ್ ವಿರುದ್ಧ ಚಾಮರಾಜನಗರ ಪಟ್ಟಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವ್ಯಕ್ತಿಯೋರ್ವನಿಗೆ ಪಿಟ್ಸ್ ಬಂದು ಕೆಳಗೆ ಬಿದ್ದು ಗೊಂದಲ ಸೃಷ್ಟಿಯಾದ ಘಟನೆ ಕಲಬುರಗಿ ಕೇಂದ್ರ ಬಸ್ ನಿಲ್ದಾಣದಲ್ಲಿ ನಡೆದಿದೆ. ಮುಷ್ಕರದ ನಡುವೆಯೇ ಕಲಬುರಗಿಯಲ್ಲಿ ಬಸ್ ಸೇವೆ ಪ್ರಾರಂಭಗೊಂಡಿತ್ತು. ನಗರ ಸಾರಿಗೆ ಬಸ್ನಲ್ಲಿ ಕುಳಿತಿದ್ದ ವ್ಯಕ್ತಿಗೆ ಪಿಟ್ಸ್ ಬಂದು ಚೇರ್ನಿಂದ ಕೆಳಗೆ ಬಿದ್ದಿದ್ದಾನೆ. ಸುಮಾರು ನಲವತ್ತೈದು ವರ್ಷದ ಮಲ್ಲು ಹೊನಗುಂಟಿ ಎಂಬಾತನ ತಲೆಗೆ ಗಾಯಗಳಾಗಿದೆ. ಸಿಟಿ ಬಸ್ನಲ್ಲಿ ಬಂದು ಕುಳಿತಿದ್ದ ಪ್ರಯಾಣಿಕನಿಗೆ ಪಿಟ್ಸ್ ಬಂದಾಗ ಚೇರ್ ಬಡಿದು ತಲೆಗೆ ಗಾಯವಾಗಿದೆ. ತಕ್ಷಣ ಆಂಬ್ಯುಲೆನ್ಸ್ ಕರೆಸಿದ ಪೊಲೀಸರು ಆಸ್ಪತ್ರೆಗೆ ಕಳುಹಿಸಿಕೊಟ್ಟಿದ್ದಾರೆ. ಬಸ್ ನಿಲ್ದಾಣದಲ್ಲಿಯೇ ಪ್ರಾಥಮಿಕ ಚಿಕಿತ್ಸೆ ನೀಡಿದ ಆಂಬ್ಯುಲೆನ್ಸ್ ಸಿಬ್ಬಂದಿ ನಂತರ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು. ಇದರಿಂದಾಗಿ ಬಸ್ ನಿಲ್ದಾಣದಲ್ಲಿ ಕೆಲ ಕಾಲ ಗೊಂದಲದ ವಾತಾವರಣ ಸೃಷ್ಟಿಯಾಗಿತ್ತು. ಮರಾಠ ಅಭಿವೃದ್ಧಿ ನಿಗಮ ವಿರೋಧಿಸಿ ಜನವರಿ ಒಂಬತ್ತರಂದು ರಾಜ್ಯಾದ್ಯಂತ ರೈಲು ತಡೆಯಲಾಗುತ್ತೆ ಅಂತ ವಾಟಾಳ್ ನಾಗರಾಜ್ ತಿಳಿಸಿದ್ದಾರೆ. ಚಾಮರಾಜನಗರದಲ್ಲಿ ಮಾತನಾಡಿದ ಅವರು, ಜಿಲ್ಲಾಡಳಿತ ಭವನದ ಮುಂದೆ ಪ್ರತಿಭಟನೆ ನಡೆಸಿ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲೂ ರೈಲು ಹಳಿಗಳ ಮೇಲೆ ಸತ್ಯಾಗ್ರಹ ಕೂರ್ತೀವಿ. ಜನವರಿ ಒಂಬತ್ತರಂದು ಸಾರ್ವಜನಿಕರು ರೈಲಿನಲ್ಲಿ ಪ್ರಯಾಣಿಸಬೇಡಿ, ನಿಲ್ದಾಣಕ್ಕೆ ಬರಬೇಡಿ ಅಂತ ವಾಟಾಳ್ ನಾಗರಾಜ್ ಮನವಿ ಮಾಡಿದ್ದಾರೆ.
ತಾರೀಕು ಇಡೀ ಕರ್ನಾಟಕ ರಾಜ್ಯಾದ್ಯಂತ ರೈಲ್ ಬಂದ್. ನಾವು ಕರ್ನಾಟಕದ ಉದ್ದಗಲಕ್ಕೂ ಯಾವ್ಯಾವ ಜಿಲ್ಲೆ, ತಾಲ್ಲೂಕ್, ಹೋಬಳಿಗಳ ಮೇಲೆ ಈ ರೈಲ್ವೆ ಹಳಿ ಹೋಗಿದೆ, ಅದರ ಮೇಲೆ ನಾವು ಸತ್ಯಾಗ್ರಹ ಕುಣಿಸ್ತೀವಿ. ಒಂಬತ್ತನೇ.
ಕಾಂಗ್ರೆಸ್ನಿಂದ ದೂರ ಸರಿದಿರೋ ವಿಧಾನ ಪರಿಷತ್ ಸದಸ್ಯ ಸಿಎಂ ಇಬ್ರಾಹಿಂ ಜೆಡಿಎಸ್ ಸೇರ್ಪಡೆಗೆ ಮುಂದಾಗಿದ್ದಾರೆ. ಹೀಗಾಗಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ನಿವಾಸಕ್ಕೆ ಸಿಎಂ ಇಬ್ರಾಹಿಂ ಭೇಟಿ ನೀಡಿ ಚರ್ಚೆ ನಡೆಸಿದ್ರು. ಮೊನ್ನೆಯಷ್ಟೇ ಇಬ್ರಾಹಿಂರನ್ನ ಭೇಟಿಯಾಗಿ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಮನವೊಲಿಸುವ ಯತ್ನವನ್ನ ಮಾಡಿದ್ರು. ಆದರೆ ಇವತ್ತು ಸಿಎಂ ಇಬ್ರಾಹಿಂ ರವರು ಎಚ್ಡಿಡಿ, ಎಚ್ಡಿಕೆ ಜೊತೆಗೂ ಮಾತುಕತೆ ನಡೆಸಿದ್ರು. ಬಳಿಕ ಮಾತನಾಡಿದ ಸಿಎಂ ಇಬ್ರಾಹಿಂ, ನಾನು ದೇವೇಗೌಡರು ತಂದೆ ಮಗ ಇದ್ದ ಹಾಗೆ, ತಂದೆ ಎಂದಾದ್ರೂ ಮಗನಿಗೆ ಬೇಡ ಅಂತಾರಾ? ಬಿಜೆಪಿ ಬಗ್ಗೆಯೂ ಆತ್ಮೀಯತೆ ಇದೆ, ಕಾಂಗ್ರೆಸ್ ಪೋಸ್ಟರ್ಗಳಲ್ಲಿ ಮುಸ್ಲಿಮರ ಫೋಟೋ ಇಲ್ಲ ಅಂತ ಅಸಮಾಧಾನ ಹೊರಹಾಕಿದ್ರು.
ಆಗುವಾಗ ಈಗ ದೇವೇಗೌಡರ ಅಭಿಪ್ರಾಯ ಏನಿದೆ ಅಂತ?
ದೇವೇಗೌಡರ ಅಭಿಪ್ರಾಯ ಏನ್ರಿ, ತಾ ಮ ತಂದೆ ಮಗನಿಗೆ ಬೇಡ ಅಂತಾರ, ಒಳ್ಳೆ ಕತೆ ಐತಲ್ಲ. ಇವತ್ತು ತಂದೆ ಮಕ್ಕಳ ನಮಗೆ ಅವ್ರಿಗೆ ಇರ್ತಕ್ಕಂಥ ಬಾಂಧವ್ಯ ಅದು. ನಾನು ಹೇಳ್ದೆ, ಯಾಕಂದರೆ ಪೊಲಿಟಿಕಲ್ ತೀರ್ಮಾನ ತೊಗೋಬೇಕಾದ್ರೆ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಏನೇ ತೀರ್ಮಾನ ತೊಗೊಳ್ಳಿ ತೊಗೋಬೇಕಾಗತ್ತೆ. ನಾನು ಪ್ರವಾಸ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದೀನಿ, ನಾಳೆಯಿಂದ ಹೊರಡ್ತಾರೆ.
ಕೋಲಾರದ ವಿಸ್ಟ್ರಾನ್ ಕಂಪನಿಯಲ್ಲಿ ಕಾರ್ಮಿಕರ ದಾಂಧಲೆ ನಡೆಸಿದ್ದ ನೂರ ನಲವತ್ತೊಂದು ಮಂದಿ ಕಾರ್ಮಿಕರ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ. ಘಟನೆ ಸಂಬಂಧ ಕೋಲಾರ ಎಸ್ಪಿ ಕಾರ್ತಿಕ್ ರೆಡ್ಡಿ ಮಾಹಿತಿಯನ್ನ ಕೊಟ್ಟಿದ್ದು, ಸಿಸಿಟಿವಿ ದೃಶ್ಯ ಆಧರಿಸಿ ಪ್ರಕರಣ ದಾಖಲು ಮಾಡಿಕೊಂಡಿದ್ದೇವೆ. ಘಟನೆಯ ದಿನ ಪೊಲೀಸರ ಮೇಲೂ ಹಲ್ಲೆ ನಡೆದಿದೆ. ಆ ಬಗ್ಗೆ ಪ್ರತ್ಯೇಕ ಪ್ರಕರಣ ವೇಮಗಲ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ ಅಂತ ಎಸ್ಪಿ ಕಾರ್ತಿಕ್ ರೆಡ್ಡಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು ದಾಂಧಲೆಯನ್ನ ವಿಸ್ಟ್ರಾನ್ ಕಂಪನಿಗೆ ನಾಲ್ನೂರ ಮೂವತ್ತೇಳು ಕೋಟಿ ರೂಪಾಯಿ ನಷ್ಟ ಆಗಿದೆ ಅಂತ ಕಂಪನಿ ನಿರ್ವಹಣಾ ಅಧಿಕಾರಿ ಪ್ರಶಾಂತ್ ದೂರನ್ನ ಕೊಟ್ಟಿದ್ದಾರೆ. ಒಟ್ಟು ನೂರು ಕೋಟಿಯಷ್ಟು ಮೌಲ್ಯದ ಬೆಲೆ ಬಾಳುವ ವಸ್ತುಗಳು ಕಳುವಾಗಿದೆ. ಟಿವಿ, ಲ್ಯಾಪ್ಟಾಪ್, ಮೊಬೈಲ್, ಮಿಷನರಿ ಸೇರಿ ನಾಲ್ನೂರ ಹನ್ನೆರಡು ಕೋಟಿಯಷ್ಟು ವಸ್ತುಗಳು ನಾಶವಾಗಿವೆ ಅಂತ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ನ್ಯೂಸ್ ಏಟೀನ್ ಕನ್ನಡಕ್ಕೆ ಎಫ್ಐಆರ್ನ ಪ್ರತಿ ಲಭ್ಯವಾಗಿದೆ. ಅಲ್ಲದೆ ಕೈಗಾರಿಕೆ ಪುನರ್ ಆರಂಭಕ್ಕೆ ಎರಡರಿಂದ ಮೂರು ತಿಂಗಳಾಗುತ್ತೆ ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ನಾಗೇಶ್ ತಿಳಿಸಿದ್ದಾರೆ. ಮಾಜಿ ಸಚಿವ ವರ್ತೂರು ಪ್ರಕಾಶ್ ಕಿಡ್ನಾಪ್ ಕೇಸ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಿಡ್ನಾಪ್ ರೂವಾರಿ ಕವಿರಾಜನನ್ನ ಪೊಲೀಸರು ತಮಿಳುನಾಡಿನ ಮಧುರೈ ಸಮೀಪದ ಗ್ರಾಮವೊಂದರಲ್ಲಿ ಬಂಧಿಸಿದ್ದಾರೆ. ಇಂದು ಆರೋಪಿಯನ್ನ ನ್ಯಾಯಾಂಗ ಬಂಧನದಿಂದ ಪೊಲೀಸ್ ಕಸ್ಟಡಿಗೆ ಪಡೆದುಕೊಂಡ ಹಿನ್ನೆಲೆಯಲ್ಲಿ ಆರೋಪಿ ಕವಿರಾಜ್ಗೆ ಮೆಡಿಕಲ್ ಟೆಸ್ಟ್ ಮಾಡಲಾಯಿತು. ಕೋಲಾರ ಜಿಲ್ಲಾ ಆಸ್ಪತ್ರೆಯಲ್ಲಿ ಡಿವೈಎಸ್ಪಿ ಸಾಹಿಲ್ ಬಾಂಗ್ಲಾ ಸಮ್ಮುಖದಲ್ಲಿ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಿಸಿದ ಪೊಲೀಸರು ಅಜ್ಞಾತ ಸ್ಥಳದಲ್ಲಿ ವಿಚಾರಣೆಯನ್ನ ನಡೆಸಲಿದ್ದಾರೆ ಅಂತ ತಿಳಿದು ಬಂದಿದೆ. ಇನ್ನು ಆರೋಪಿ ಕವಿರಾಜ್ ತಮಿಳುನಾಡಿನ ಹೊಸೂರು ನಿವಾಸಿಯಾಗಿದ್ದು, ನ್ಯೂಸ್ ಏಟೀನ್ಗೆ ಕವಿರಾಜ್ ಎಕ್ಸ್ಕ್ಲೂಸಿವ್ ವಿಡಿಯೋ ಲಭ್ಯ ಆಗಿದೆ. ಕೇಂದ್ರ ಅಧ್ಯಯನ ತಂಡ ಕಲಬುರಗಿ ಜಿಲ್ಲೆಗೆ ಭೇಟಿ ನೀಡಿದೆ. ಬೆಂಗಳೂರಿನಿಂದ ವಿಮಾನದ ಮೂಲಕ ಆಗಮಿಸಿದ ತಂಡ ಕಲಬುರಗಿಯ ಜಿಲ್ಲಾಧಿಕಾರಿ ಕಚೇರಿಗೆ ಮೊದಲು ಭೇಟಿ ಕೊಡ್ತು. ಕೇಂದ್ರ ಗೃಹ ಸಚಿವಾಲಯದ ರಮೇಶ್ ಕುಮಾರ್ ಘಾಂಟಾ ನೇತೃತ್ವದಲ್ಲಿ ಆಗಮಿಸಿದ ತಂಡದಲ್ಲಿ ಕೇಂದ್ರ ಹಣಕಾಸು ಸಚಿವಾಲಯದ ವೆಚ್ಚ ವಿಭಾಗದ ನಿರ್ದೇಶಕ ಭರ್ತೇಂದ್ರ ಕುಮಾರ್ ಸಿಂಗ್ ಹಾಗೂ ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಆಯುಕ್ತ ಮನೋಜ್ ರಾಜನ್ ಆಗಮಿಸಿದರು. ಕಚೇರಿ ಸಭಾಂಗಣದಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳ ತಂಡದ ಪ್ರತಿನಿಧಿಗಳ ಜೊತೆ ಚರ್ಚಿಸಿದ್ರು. ಭೀಮಾ ಪ್ರವಾಹ ಹಾಗೂ ಅತಿವೃಷ್ಟಿಯಿಂದ ತೀವ್ರ ಹಾನಿಗೆ ತುತ್ತಾಗಿರುವ ಪ್ರದೇಶಗಳಿಗೆ ಭೇಟಿ ನೀಡಿ ರೈತರಿಂದಲೂ ಮಾಹಿತಿಯನ್ನ ಪಡೆಯಲಾಯಿತು. ನಡು ರಸ್ತೆಯಲ್ಲೇ ಗೂಡ್ಸ್ ವಾಹನ ಹೊತ್ತಿ ಉರಿದಿರುವ ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ನ ಜಿಗಣಿ ಬಳಿ ನಡೆದಿದೆ. ಅತ್ತಿಬೆಲೆಯಿಂದ ಬಾಡಿಗೆ ಮನೆಯ ವಸ್ತುಗಳನ್ನು ಸಾಗಿಸುವಾಗ ಜಿಗಣಿ ಬಳಿ ಶಾರ್ಟ್ ಸರ್ಕ್ಯೂಟ್ನಿಂದ ಗೂಡ್ಸ್ ವಾಹನದಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಗೂಡ್ಸ್ ವಾಹನದಲ್ಲಿದ್ದ ಎಲ್ಲಾ ವಸ್ತುಗಳು ಸುಟ್ಟು ಕರಕಲಾಗಿವೆ. ಸ್ಥಳೀಯರು ನೀರಿನ ಟ್ಯಾಂಕರ್ನಿಂದ ಬೆಂಕಿಯನ್ನ ನಂದಿಸಿದರು. ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ನೋಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ. ಕೇಂದ್ರ ಸರ್ಕಾರ ತಂದಿರುವ ನೂತನ ಕೃಷಿ ಮಸೂದೆಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಲು ಆಡಳಿತಾರೂಢ ಬಿಜೆಪಿ ಉತ್ತರ ಪ್ರದೇಶದ ಹಲವು ಕಡೆಗಳಲ್ಲಿ ರೈತರ ಸಭೆಗಳನ್ನು ನಡೆಸಲು ತೀರ್ಮಾನಿಸಿದೆ. ಈ ಕಿಸಾನ್ ಸಮ್ಮೇಳನ ಇಂದು ಆರಂಭವಾಗಲಿದ್ದು ಡಿಸೆಂಬರ್ ಹದಿನೆಂಟರವರೆಗೆ ಮುಂದುವರಿಯಲಿದೆ ಅಂತ ಪಕ್ಷದ ಹೇಳಿಕೆಯಲ್ಲಿ ತಿಳಿಸಲಾಗಿದೆ. ಪಕ್ಷದ ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ಸಿಂಗ್ ಕಿಸಾನ್ ಸಮ್ಮೇಳನವನ್ನ ಉದ್ದೇಶಿಸಿ ಅಯೋಧ್ಯೆ ಬಸ್ತಿಗಳಲ್ಲಿ ಮಾತನಾಡಲಿದ್ದು, ರಾಜ್ಯ ಬಿಜೆಪಿ ಮುಖ್ಯಸ್ಥ ಸ್ವತಂತ್ರ ದೇವ್ ಸಿಂಗ್ ರೈತರ ಸಭೆಯನ್ನ ಗೋಂಡಾದಲ್ಲಿ ಇದೇ ಹದಿನೈದರಂದು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಪ್ರತಿಷ್ಠಿತ ಮದ್ರಾಸ್ ಐಐಟಿಗೂ ಕೊರೋನಾ ಸೋಂಕು ಭೀತಿ ಆವರಿಸಿದ್ದು, ಐಐಟಿ ಕ್ಯಾಂಪಸ್ನ ಕನಿಷ್ಠ ಅರವತ್ತಾರು ಮಂದಿ ವಿದ್ಯಾರ್ಥಿಗಳಿಗೆ ಮತ್ತು ಐದು ಸಿಬ್ಬಂದಿಗಳಿಗೆ ಕೊರೋನಾ ಸೋಂಕು ಒಕ್ಕರಿಸಿದೆ. ಪರಿಣಾಮ ಇಡೀ ಕ್ಯಾಂಪಸ್ ಅನ್ನು ಸೀಲ್ ಡೌನ್ ಮಾಡಲಾಗಿದೆ. ಕೊರೋನಾ ಸೋಂಕಿನಿಂದ ಚೇತರಿಕೆ ಕಂಡಿದ್ದ ತಮಿಳುನಾಡಿನಲ್ಲಿ ಮತ್ತೆ ಸೋಂಕಿನ ಅಬ್ಬರ ಆರಂಭವಾಗಿದ್ದು, ರಾಜಧಾನಿ ಚೆನ್ನೈನಲ್ಲಿ ಮತ್ತೆ ಸೋಂಕು ತನ್ನ ಪ್ರಾಬಲ್ಯ ಮೆರಿತಾ ಇದೆ. ಇದೇ ಡಿಸೆಂಬರ್ ಒಂದರಂದು ಇಲ್ಲಿ ಮೊದಲ ಸೋಂಕು ಪ್ರಕರಣ ಪತ್ತೆಯಾಗಿತ್ತು. ಡಿಸೆಂಬರ್ ಹನ್ನೊಂದರವರೆಗೂ ಕೇವಲ ಹನ್ನೊಂದು ಸೋಂಕು ಪ್ರಕರಣಗಳು ಮಾತ್ರ ದಾಖಲಾಗಿತ್ತು. ಆದರೆ ಕಳೆದ ಮೂರು ದಿನದಲ್ಲಿ ಬರೋಬ್ಬರಿ ಐವತ್ತೈದು ಮಂದಿಗೆ ಸೋಂಕು ಒಕ್ಕರಿಸಿದೆ. ಆಫ್ರಿಕಾದ ಇಸ್ವತಿನಿ ದೇಶದ ಪ್ರಧಾನಿ ಆಂಬ್ರೋಸ್ ಡಮ್ಲಿನಿ ಕೊರೋನಾದಿಂದ ಮೃತಪಟ್ಟಿದ್ದಾರೆ. ಕೆಲ ದಿನಗಳ ಹಿಂದೆ ಕೊರೋನಾ ಸೋಂಕಿಗೆ ಒಳಗಾಗಿದ್ದ ಅವರು ದಕ್ಷಿಣ ಆಫ್ರಿಕಾದ ಆಸ್ಪತ್ರೆಯೊಂದರಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ರು. ಪ್ರಧಾನಮಂತ್ರಿ ಅಂಬ್ರೋಸ್ ಅಕಾಲಿಕ ನಿಧನದ ವಿಚಾರವನ್ನ ನಾನು ರಾಷ್ಟ್ರಕ್ಕೆ ತಿಳಿಸಬೇಕೆಂದು ಅವರ ಮೆಜೆಸ್ಟಿಸ್ ಆದೇಶಿಸಿದೆ ಅಂತ ಉಪ ಪ್ರಧಾನಿ ತೆಂಬಾ ಮುಸುಕು ಹೇಳಿದ್ರು. ಎರಡ್ ಸಾವಿರದ ಹದಿನೆಂಟರ ಅಕ್ಟೋಬರ್ನಲ್ಲಿ ಇಸ್ವತಿನಿ ರಾಷ್ಟ್ರದ ಪ್ರಧಾನಿಯಾಗಿ ಆಯ್ಕೆಯಾಗಿದ್ದ ಡಮ್ಲಿನಿ ಇದಕ್ಕೆ ಮುನ್ನ ಹಲವಾರು ವರ್ಷಗಳ ಕಾಲ ಬ್ಯಾಂಕ್ ಒಂದರಲ್ಲಿ ಸೇವೆ ಸಲ್ಲಿಸಿದರು. ದೆಹಲಿಯಲ್ಲಿ ವಾಯು ಮಾಲಿನ್ಯ ನಿಯಂತ್ರಣಕ್ಕೆ ಬಾರದ ಹಿನ್ನೆಲೆಯಲ್ಲಿ ವಿಚಾರಣೆ ಕೈಗೆತ್ತಿಕೊಂಡ ಸುಪ್ರೀಂ ಕೋರ್ಟ್ ದೆಹಲಿ ಸಮೀಪದ ಉತ್ತರ ಪ್ರದೇಶ, ರಾಜಸ್ಥಾನ, ಪಂಜಾಬ್ ಮತ್ತು ಹರಿಯಾಣ ರಾಜ್ಯಗಳಲ್ಲಿ ಬೆಳೆ ತ್ಯಾಜ್ಯ ಸುಡ್ತಾ ಇರೋದರ ಪರಿಣಾಮಗಳು ಏನಾಗ್ತಾ ಇವೆ, ಮಾಲಿನ್ಯ ತಡೆಯಲೆಂದು ರಚಿಸಿರುವ ಪರಿಸರ ಸಮಿತಿ ಏನ್ ಮಾಡ್ತಾ ಇದೆ ಎಂಬ ಬಗ್ಗೆ ವಸ್ತುಸ್ಥಿತಿ ವರದಿ ಸಲ್ಲಿಸುವಂತೆ ಸೂಚನೆಯನ್ನ ನೀಡಿದೆ. ಎರಡು ದಿನಗಳಲ್ಲಿ ವಸ್ತುಸ್ಥಿತಿ ವರದಿ ಸಲ್ಲಿಸುವಂತೆ ಕೇಂದ್ರ ಸರ್ಕಾರಕ್ಕೆ ಸೂಚನೆ ಕೊಟ್ಟಿದೆ. ಅಲ್ಲದೆ ಸುಪ್ರೀಂ ಕೋರ್ಟ್ ಡಿಸೆಂಬರ್ ಹದಿನೇಳರಂದು ಮತ್ತೆ ವಿಚಾರಣೆ ನಡೆಸುವುದಾಗಿ ತಿಳಿಸಿದೆ.
ಗುಜರಾತ್ನ ಸೂರತ್ನಲ್ಲಿ ಅಂತಾರಾಷ್ಟ್ರೀಯ ಗಡಿ ಕಚ್ಗೆ ಪ್ರಧಾನಿ ಮೋದಿ ಭೇಟಿ ನೀಡಲಿದ್ದು, ಭದ್ರತಾ ಸಂಸ್ಥೆಗಳು ಕಟ್ಟೆಚ್ಚರ ವಹಿಸಿವೆ. ಗಡಿಯಲ್ಲಿ ಬಿಎಸ್ಎಫ್ ಯೋಧರು ಹಾಗೂ ಕೋಸ್ಟ್ ಗಾರ್ಡ್ಗಳು ಕಟ್ಟೆಚ್ಚರ ವಹಿಸಿದ್ದಾರೆ. ವಿಜಯಪುರ ಜಿಲ್ಲೆಯಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಇನೋವಾ ಕಾರು ಮನೆಗೆ ನುಗ್ಗಿದೆ. ಇನೋವಾ ಕಾರ್ನಲ್ಲಿದ್ದ ಓರ್ವ ಸಾವನ್ನಪ್ಪಿದ್ದು ನಾಲ್ವರಿಗೆ ಗಂಭೀರ ಗಾಯಗಳಾಗಿವೆ. ಮುದ್ದೇಬಿಹಾಳ ಪಟ್ಟಣ ನಿವಾಸಿ ಮೂವತ್ತು ವರ್ಷದ ಮಾರುತಿ ಹೊಸೂರ ಸಾವಿಗೀಡಾದ ಯುವಕ. ಗಾಯಾಳುಗಳು ವಿಜಯಪುರ ಜಿಲ್ಲಾ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಸ್ಪೀಡ್ ಬ್ರೇಕರ್ ದಾಟಿದ ಮೇಲೆ ಕಾರು ನಿಯಂತ್ರಣ ತಪ್ಪಿದ್ದು ಮನೆಯಲ್ಲಿದ್ದವರು ಅಪಾಯದಿಂದ ಪಾರಾಗಿದ್ದಾರೆ. ರಾಯಚೂರಿನಲ್ಲಿ ಅಪ್ರಾಪ್ತೆಯೊಂದಿಗೆ ಅಂಕಲ್ ಲವ್ವಿ ಡವ್ವಿ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಪ್ರಕರಣದಲ್ಲಿ ಕರ್ತವ್ಯ ಲೋಪ ಹಿನ್ನೆಲೆಯಲ್ಲಿ ಲಿಂಗಸ್ಕೂರು ಮಹಿಳಾ ಸಾಂತ್ವನದ ಕೇಂದ್ರದ ಅನುರಾಧ ಅವರನ್ನ ಹಟ್ಟಿ ಪೊಲೀಸರು ಬಂಧಿಸಿದ್ದಾರೆ. ಡಿಸೆಂಬರ್ ಹನ್ನೆರಡರಂದು ಮಹಿಳಾ ಸಾಂತ್ವನ ಕೇಂದ್ರದಿಂದ ಹೋಗಿದ್ದ ಬಾಲಕಿ ಹಾಗೂ ನರಸಪ್ಪ ವಿಷ ಸೇವಿಸಿದ್ರು. ಅಪ್ರಾಪ್ತ ಬಾಲಕಿ ಸಾವನ್ನಪ್ಪಿದ್ಲು. ವಿವಾಹಿತ ನರಸಪ್ಪಗೆ ರಿಮ್ಸ್ ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. Bollywood ನಟ ಸೋನು ಸೂದ್ ಮತ್ತೆ ಮಾನವೀಯತೆ ಮೆರೆದಿದ್ದಾರೆ. ಕೊರೋನಾ ವೈರಸ್ ಸಾಂಕ್ರಾಮಿಕ ರೋಗದ ವೇಳೆ ಬದುಕಿನ ಮೂಲವನ್ನ ಕಳೆದುಕೊಂಡು ಸಂಕಷ್ಟದಲ್ಲಿರೋ ದುರ್ಬಲ ಜನರಿಗೆ ಈ ರಿಕ್ಷಾ ಒದಗಿಸುವ ನೂತನ ಕಾರ್ಯಕ್ರಮವೊಂದಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಕೊರೋನಾ ವೈರಸ್ ಕಾಣಿಸಿಕೊಂಡ ನಂತರ ಲಾಕ್ಡೌನ್ ಸಂದರ್ಭದಲ್ಲಿ ತಮ್ಮ ಮನೆಗಳಿಗೆ ತಲುಪಲು ಪರಿತಪಿಸ್ತಾ ಇದ್ದ ವಲಸೆ ಜನರು ತಮ್ಮೂರಿಗೆ ಮರಳಲು ಸೋನು ಸೂದ್ ತಮ್ಮ ಸ್ವಂತ ಹಣದಲ್ಲಿ ಬಸ್ಗಳ ವ್ಯವಸ್ಥೆಯನ್ನ ಮಾಡಿದರು. ಇಂದು ಈ ವರ್ಷದ ಕೊನೆಯ ಸೂರ್ಯಗ್ರಹಣ ಸಂಭವಿಸಲಿದೆ. ಇದು ಖಂಡಗ್ರಾಸ ಸೂರ್ಯಗ್ರಹಣವಾಗಿರಲಿದೆ. ಸೂರ್ಯಗ್ರಹಣ ಆರಂಭಗೊಂಡು ಮಧ್ಯರಾತ್ರಿ ಹನ್ನೆರಡು ಇಪ್ಪತ್ಮೂರಕ್ಕೆ ಮುಕ್ತಾಯವಾಗಲಿದೆ. ವೃಶ್ಚಿಕ ರಾಶಿ ಮತ್ತು ಜ್ಯೇಷ್ಠ ನಕ್ಷತ್ರದಲ್ಲಿ ಈ ಸೂರ್ಯಗ್ರಹಣ ಸಂಭವಿಸಲಿದೆ. ಭಾರತದಲ್ಲಿ ಸೂರ್ಯಗ್ರಹಣ ಗೋಚರ ಆಗೋದಿಲ್ಲ. ದಕ್ಷಿಣ ಅಮೆರಿಕ, ದಕ್ಷಿಣ ಅಂಟಾರ್ಟಿಕಾ, ಚಿಲಿ, ಅರ್ಜೆಂಟೈನಾ, ಪೆಸಿಫಿಕ್ ಮಹಾಸಾಗರದ ಕೆಲವೆಡೆ ಗೋಚರವಾಗಲಿದೆ. ಇದಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.